ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವ್ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತೇನಂತ ನಂಗೆ ಗೊತ್ತಿಲ್ಲ. ದೀಪಾವಳಿ ಹಿಂದಿನ ದಿನ ಅಪ್ ಇದು ನೀರು ತುಂಬೋ ಹಬ್ಬ ಇತ್ತಲ್ಲ, ಆ ದಿವಸ ನಂದು ಮಗಳು ಅಳಿಯ ಇದ್ದಿದ್ರು, ಅದು ವಿಡಿಯೋ ಹಾಕಿದ್ದೇನೆ. ಹೇಗೆ ಇತ್ತು ಹಾಗೆ ಹಾಕಿದ್ದೇನೆ.
ನೋಡಿ, ಎಲ್ಲ ದೀಪಾವಳಿ ಪ್ರಿಪ್ರೇಷನ್ ಆಗ್ತಾ ಉಂಟು. ನನ್ನ ಫೇವ್ರೆಟ್ ಹಲಸಿನ ಅಲ್ಲ ಅರ್ಶಿನ
ಹಲಸಿನ
ಅರಿಶಿನ
ಅರ್ಶಿನ ಎಲೆ ಕಡುಬು ಅಮ್ಮ ಮಾಡ್ತಾ ಇದ್ರು.
ಇದು ಎಲ್ಲ ಎಲೆ
ಆದರೆ ನಾನು ನಾಳೆ ಬೆಳಿಗ್ಗೆನೇ ಹೊರಟೆ, ಹಂಗ ನಿಲ್ಲುವುದಿಲ್ಲ.
ದೀಪಾವಳಿ ನಿಲ್ಲುವುದಿಲ್ಲ ಹ್ಮ್ ಈಗ ಅಲ್ಲಿ ಕಾಲು ನೋವಾಗ್ತದಂತ ಶಿಫ್ಟ್ ಆಗ್ತಾ ಉಂಟು.
ಶಿಫ್ಟ್. ಹ್ಞೂ,
ಅಯ್ಯಪ್ಪ ದೇವ್ರೆ.
ಒಳ್ಳೆತ್ತಾ ಲೈಕಿತ್ತಾ?
ಆ ಎಲೆ ಕೊಡು.
ಇದು ಅರ್ಶಿನ ಎಲೆ ಕಡುಬು, ಅರ್ಶಿನ ಎಲೆ. ಇದು ಎಲ್ಲಿಂದ ತಗೊಬಂದ್ರಿ?
ಅದೇ ನಾವು ಬೆಳಿಗ್ಗೆ ಹೋಯ್ತಲ್ಲ, ಎಲ್ಲ ಒಂದ್ಸಲ ತಂದು
ತಗೊಬಂದ್ರೆ
ಇದು ಸ್ವಲ್ಪ ಇದಾಗಿತ್ತ ಅಂತ.
ಅದು ಬೇಡ.
ಅದಕ್ಕೆ ಆಟೆಗೆ ಆಟೆಗೆ
ನಾವು ನಾನೊಂದ್ಸಲ ಅದು ಪತ್ರೋಡೆ, ಅದು ಬೇರೆ.
ಹ್ಮ್
ಹಾಂ,
ಅದಕ್ಕೆ
ಇದು ನಾನು ಫಸ್ಟ್ ಟೈಮ್ ಇವತ್ತು ತಿಂದರೆ ಫಸ್ಟ್ ಟೈಮ್.
ಏ ತಿಂದಿತ್ತು, ನಾ ಮಾಡಿ ಕಳಿಸಿ ಕೊಟ್ಟಿದ್ದೆ ನಿಮ್ಮ ಮನೆಗೂ
ಏ ಇಲ್ಲ, ಅಮ್ಮ ಮಾಡಿ ಕೊಟ್ಟಿದ್ರಲ್ಲ
ಅವು ಆವಾಗ ಒಂದು ಸತಿ ಅಲ್ಲ?
ಮೊದಲು. ಹಾಂ,
ಆ ಚಿಕ್ಕ ಮನೆಯಲ್ಲಿ.
ಹಾಂ, ಅಷ್ಟು ನೆನಪಿಲ್ಲ.
ನೆನಪಾಗ್ತಿಲ್ಲ.
ಹ್ಞೂ,
ಪಪ್ಪ ಈಗ ಹರಿ ತುಂಬಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಹರಿ ಇಲ್ಲ, ಹರಿ ಬಂದು ಬಕೆಟ್ ಇಲ್ದಿರೆ ಹಾಂ ಬಕೆಟಿಗೆ ತುಂಬುದು ಅಷ್ಟೆ.
ಬಕೆಟಿಗೆ.
ಅದು ತೋರಿಸು ಒಂದೆರಡು ತುಂಬ್ಸ ಇದು ಮಾಡೋದು
ಹ್ಞೂ, ಇದು ಹೀಗೆ.
ಎಂತ ಒಂದು ಬಿಸಿಗೆ ಇಟ್ಟಿದ್ಯಾ ಒಂದು?
ಫಸ್ಟಿಂದ ಮಾಡೋದು ತೋರಿಸು.
ಇದು ಅಮ್ಮಂಗೆ ಮಾಡೋಕೆ ನೆನಪು ಹೋಯ್ತು ವಿಡಿಯೋ ಮಾಡೋಕ್ಕೆ.
ಹಾ,
ಒಂದು ಇದು ಬಿಸಿಗೆ ಇಟ್ಟಿದ್ಯಾ ಒಂದು ಅಟ್ಟ?
ಇಲ್ಲ, ಅದು ನೀರು ಬಿಸಿಗಿಟ್ಟದು ಬಿಸಿ ಆಗ್ತಾ ಇತ್ತಾ?
ಹಾಂ, ಕುದೀತೈತಿ.
ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ. ಅಂದರೆ ಅದು ಇದು ಹಾಕೋಕೆ ಇಡುಕೆ.
ಅಲ್ಲಮ್ಮ, ಇದು ಇವಾಗ ಇದು ಮಣೆ ಥರ ಇಟ್ಟರೆ ಈಸಿ ಆತಿಲ್ಲ ನಿಮ್ಗೆ ಹರಿಮಣದಲ್ಲಿ ಎಂತಕ್ಕೆ
ಅಂದರೆ ಅದು ಸುತ್ತಲೆಲ್ಲ ಇದಾಗ್ತಲ್ಲ, ಸ್ಪ್ರೆಡ್ ಆಗ್ತಲ್ಲ, ನೀಟಾಗಿ ಇರುತ್ತಲ್ಲ ಅಂತ.
ಹಂಗ. ಇದಕ್ಕೆ ಎಂತೆಲ್ಲ ಹಾಕಿದ್ರಿ?
ಕಾಯಿ ಬೆಲ್ಲ
ಹಾಂ,
ಲೈಟ್ ಹಾಕ್ಲಾ ಅದು?
ಅದ.
ಅಷ್ಟೇನಾ?
ಹ್ಞೂ
ಅದು ಲೈಟ್ ಹಾಕ್ಲಾ?
ಹಾಂ, ಕಾಯಿ ಬೆಲ್ಲ, ಬೆಲ್ಲ ಪಾಕ ಮಾಡಿ ಕಾಯಿ ಹಾಕಿ ಒಂದು ಚಿಟಿಕೆ ಉಪ್ಪು ಹಾಕುದಾ?
ಅಷ್ಟೇ. ಹ್ಞೂ ಹಾಂ, ಉಪ್ಪು ಹಾಕ್ಲಿಕ್ಕಿಲ್ಲ.
ಎಂತ ಇಲ್ಲ.
ಹ್ಞೂ ಕೆಲವರು ಏಲಕ್ಕಿ ಪುಡಿ ಎಲ್ಲ ಹಾಕ್ತಾರೆ, ನಾನು ಹಾಕುದಿಲ್ಲ. ಅದು ಕೊಡು ಪ್ಲೇಟ್, ಆ ಪ್ಲೇಟ್ ಕೊಡು.
ಯಾವ ಪ್ಲೇಟು?
ಇದು
ಹ್ಞೂ ಅದಾರು ಈಗ ಸಾಕು. ಅದು ಇನ್ನೊಂದು ಇಡುದು,
ಇದೀಗ ಹೀಗೆ ಮಾಡಿ ಇಡ್ಲಿ ಅಟ್ಟದಲ್ಲಿ ಬೇಯಿಸು.
ಬೇಯಿಸುದು.
ಇದೀಗ ರಾತ್ರಿಯೇ ಮಾಡ್ತಾಯಿದ್ರು,
ಹ್ಞೂ
ಬೆಳಿಗ್ಗೆ ಈಸಿ ಆಗುತ್ತೆ ಅಂತ.
ಹ್ಞೂ
ಇದೀಗ ಸಿಹಿ ಶುಗರ್ ಇರುವವರು ಬರೀ ಇಷ್ಟೇ ಮಾಡ್ಬೋದು.
ಬರೀ ಬೆಲ್ಲ ಹಾಕದೆ
ಬೆಲ್ಲ ಹಾಕದೆ ಅದು ಮಾಡಿ ಒಳ್ಳೆ ಕಾಯಿ ಚಟ್ನಿ ಮಾಡ್ರೆ ಅದು ಲಾಯ್ಕ.
ಅದು ಲೈಕ್.
ಇದ್ರ ಜೊತೆ ಕಾಯಿ ಚಟ್ನಿ ಜೊತೆ ತಿಂತಾರಾ?
ಹ್ಞೂ
ಹ್ಞೂ, ಅಂದರೆ ಇದು ಸಿಹಿ ಹಾಕೋದಿಲ್ಲ, ಬರೀ ಅಷ್ಟೇ.
ಸಿಹಿ ಇಲ್ಲ ಅಂದ್ರೆ, ಸಿಹಿ ಹಾಕಿದ್ರೆ ಅದೇ ಬರೀ ತಿನ್ನೋದು.
ಹ್ಞೂ
ಹಾಂ, ಬರೀ ಅದೇ ಮಾಡೋದಾದ್ರೆ ಒಂಚೂರು ದಪ್ಪ ಮಾಡ್ತ್ರೇನೋ ಅಲ್ಲಮ್ಮ?
ಹೌದು. ಹ್ಞೂ
ಹ್ಞೂ, ಹೆಂಗೆ
ಹ್ಞೂ,
ಅವನಿಲ್ಲಿ ಕುತ್ಕೊಂಡು ಕಾಣ್ತಾ ಇದ್ದ. ನಾನು ಅಷ್ಟೇ, ಬರೀ ತಿಂಬುದು ಅಮ್ಮನ ಮನೆಗೆ ಬಂದರೆ.
ಏ
ತಿಂಬುದು, ಕುತ್ಕೊಂಬುದು. ಇದೆಲ್ಲ ಹಾಕಬೇಡಿ ಮಾರ್ರೆ ನೀವು ಮತ್ತೆ.
ಅಯ್ಯೋ, ವಿಡಿಯೋನಾ?
ಅಲ್ಲಿ ಮೇಲೆ ಗೀಸರ್ ತಗೋ.
ನಮ್ದು ಹರಿ ಅಂತ ಇಲ್ಲಲ್ಲ, ಈ ಥರ ನಾವು ಆಚರಿಸೋದು ನೀರು ತುಂಬ ಹಬ್ಬ. ನೋಡಿ ನಗಡ್ಬೇಡಿ ಆಯಿತಾ.
ಲೈಕ್ ಇದು ಎಂತ ಓಪನ್ ಮಾಡುದಮ್ಮ?
ಸಣ್ಣ ಮಾಡು, ಸಣ್ಣ ಮಾಡು.
ಕೈ ಸುಟ್ಕೊಂಡ್ಬೇಡ.
ಇದು ಇಡ್ಲಿ ಅಟ್ಟ. ಇದು ಆಲ್ರೆಡಿ ಆಫ್ ಮಾಡ್ಕ.
ಸಣ್ಣ ಮಾಡ್ಕೊ, ಆಫ್ ಮಾಡ್ಬೇಕಂತ.
ಆಫ್ ಮಾಡ್ಲಿಲ್ಲ ನೀವು? ನಾ ಹೇಳ್ದಲ್ಲ ಆಫ್ ಮಾಡು.
ಹಾಂ, ಸಣ್ಣ ಮಾಡು.
ಸಣ್ಣ ಮಾಡಿದೆ. ಇಲ್ಲ, ಆಫ್ ಮಾಡುದಾ?
ಹಾ, ಆಫ್ ಮಾಡ.
ಸಣ್ಣ ಮಾಡಿತ್ತಲ್ಲ, ಹಾಕು.
ಆಫ್ ಮಾಡುದಾ?
ಹಾ, ಆಮೇಲೆ ಹಾಗೆ ಸಣ್ಣಕ್ಕಿಟ್ರು ಆತದು ಆಫ್ ಆಗಿ ಹೊತ್ತು ಸಣ್ಣಕ್ಕಿಟ್ರೆ.
ಅದೇ ಸಣ್ಣ ಇಟ್.
ಆಫ್ ಮಾಡಿ ಬಿಟ್ಟೆ ನಾನು.
ಹಾ, ಆಫೇ ಮಾಡ್ರಡ್ಡಿಲ್ಲ.
ಇಡುದಾ?
ಹಾ, ಅದು ಮಧ್ಯೆ ಹೊಟ್ಟೆ ಬಿಟ್ಕಣ್ಕ ಹಂಗೆ ಇಡ್ಬೇಕು, ಸೀದಾ
ಅಯ್ಯಪ್ಪ, ಹೌದಾ?
ಹಾಂ, ಗ್ಯಾಪ್.
ಇಟ್ಟ ಹಾಕುದಲ್ಲ.
ಹಾಂ, ಸೈಡ್ ಸೈಡಲ್ಲಿ ಇಡಬೇಕು.
ಅದು ಮಧ್ಯೆ ದೊಡ್ಡ ಹೊಟ್ಟೆ ಬಿಡುದು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು ಬಿಡಿ.
ಅದು ಮಡ್ಚುವುದು ಹೆಂಗೆ?
ಒಂದಿಟ್ಟು ತೋರಿಸ್ತೆ ತಡಿ, ಬಂದೆ.
ಚೆಲ್ತಿಯ ಉಲ್ಟಾ ಇಡ್ಬೇಕು ನೀನು. ಅದು ಫೇಸ್ ಹಿಂಗೆ ಬರ್ಬೇಕು, ಇದು ಆ ಕಡೆಗೆ ಹೋಗ್ಬೇಕು ಅನ್ಸುತ್ತೆ.
ಈಗ ಹಿಂಗೆ ಅದು ಎಲೆ ದೊಡ್ಡದಿತ್ತು ತುಂಬ, ಹಂಗಾಗಿ ಈ ಇದು ಹೊಟ್ಟೆ ಇತ್ತಲ್ಲ.
ಅಂತೂ ನಂಗೆ ಅರ್ಶಿನ ಕಡುಬು ತಿನ್ನುವ ಯೋಗ ಉಂಟು.
ಹ್ಮ್ ಅದು ಪ ಯಾವಾಗದಿಂದ ಮಾಡಿದಾಗ ಹೇಳುದು ಪಪ್ಪ.
ಹ್ಮ್.
ಇವತ್ತು ಅಲ್ಲ, ನೀವು ಹೇಳುದಲ್ಲ ಅಲ್ಲಿ ಬ ಇದು ಶಾವಿಯನಿಗೆ ಬಂದಾಗ ಅರಿಶಿನ ಎಲೆ ಸಿಕ್ಕಿದ್ರೆ ಒಳ್ಳೆ ಆಗ್ತದೆ ಅಂತ ಇವತ್ತು ಅವರೇ ಹೇಳದ್ದು.
ನಾ ಎಂತ ಹೇಳುದು?
ಅಲ್ಲಿ ಬಂದಿತ್ತು ನಂಗೆ ನೆನ್ ಇದು ದೀಪಾವಳಿಗೆ ಬರುತ್ತೆ. ಇದು ಮರುದಿನ ಬೆಳಿಗ್ಗೆ ಮಗಳು ಅಳಿಯ ಊರಿಗೆ ಹೋಗಿ ಆಯಿತು ಬೆಂಗಳೂರಿಗೆ. ಅವನಿಗೆ ರಜೆ ಇಲ್ಲ, ಹಾಗಾಗಿ ಅವರು ಹೋದರು. ನಾವು ಇಲ್ಲಿ ಗಾಡಿ ಪೂಜೆಗೆಲ್ಲ ರೆಡಿ ಮಾಡ್ತಾ ಇತ್ತು.
ಹ್ಞೂ, ಸಾಕು ಬಿಡು. ಹ್ಞೂ
ಆಯ್ತಾ?
ಹ್ಞೂ ಹಾಂ.